ಎಲ್ರಿಗೂ ನಮಸ್ಕಾರ, ನಮ್ಮ Innovative World ಗೆ ಸ್ವಾಗತ. ಇವತ್ತು ನಾನು ಮತ್ತೆ ಒಂದು ಹೊಸ ಥರ ಮ್ಯಾಟ್ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೇನೆ, ನೋಡೋಣ ಬನ್ನಿ. ಈ ಮ್ಯಾಟ್ಗಾಗಿ ನಾನು 2.5 ಇಂಚ್ ಸ್ಟ್ರಿಪ್ಪನ್ನು ಕಟ್ ಮಾಡಿಕೊಂಡಿದ್ದೇನೆ. ಈ ಒಂದು ತುದಿಗೆ ಪಿನ್ನನ್ನು ಹಾಕಿಕೊಳ್ಳಿ, ಇನ್ನೊಂದು ತುದಿಯನ್ನು ಎರಡೂ ಬೆರಳಿಗೆ 3 ರೌಂಡ್ ಸುತ್ತಿಕೊಳ್ಳಿ. ಸುತ್ತಿಕೊಂಡು ಒಂದೊಂದು ಗಂಟನ್ನು ಹಾಕುತ್ತಾ ಹೋಗಿ. ಈ ಒಂದೊಂದು ಗಂಟನ್ನು ಹಾಕುತ್ತಾ ಹೋಗುವಾಗ ನೀವು 15 ಗಂಟುಗಳನ್ನು ಹಾಕಿಕೊಳ್ಳಿ. ಈ ಸರ್ಕಲಿನಲ್ಲಿ 15 ಗಂಟುಗಳನ್ನು ಹಾಕಿಕೊಳ್ಳಿ. ನೋಡಿ, ಈಗ ಪೂರ್ಣ ಆಗಿದೆ. 15 ಗಂಟುಗಳು ಇದರಲ್ಲಿ ಇವೆ. ಈಗ ನೆಕ್ಸ್ಟ್ ಒಂದು ಗಂಟಿನಲ್ಲಿ 2 ಗಂಟುಗಳನ್ನು ಹಾಕಿಕೊಳ್ಳಿ. ಒಂದು ಗಂಟಿನಲ್ಲಿ 2 ಗಂಟುಗಳನ್ನು ಹಾಕಿ. ನೆಕ್ಸ್ಟ್ ಒಂದು ಗಂಟಿನಲ್ಲಿ ಒಂದೇ ಗಂಟನ್ನು ಹಾಕಿ. ಮತ್ತೆ ಒಂದು ಗಂಟಿನಲ್ಲಿ 2 ಗಂಟುಗಳನ್ನು ಹಾಕಿ. ನೆಕ್ಸ್ಟ್ ಮತ್ತೆ ಒಂದು ಗಂಟನ್ನು ಹಾಕಿ. ಇದೇ ರೀತಿಯಾಗಿ ಒಂದು ಗಂಟಿನಲ್ಲಿ 2, ಮತ್ತೆ ನೆಕ್ಸ್ಟ್ ಒಂದು ಗಂಟಿನಲ್ಲಿ ಒಂದು ಗಂಟು, ಇದೇ ರೀತಿ ಹಾಕುತ್ತಾ ಈ ಒಂದು ರೌಂಡನ್ನು ಪೂರ್ತಿಗೊಳಿಸಿ. ಈ ರೀತಿಯಾಗಿ ಪೂರ್ಣ ಆದ ಮೇಲೆ ಈಗ ನೆಕ್ಸ್ಟ್ ರೌಂಡಿನಲ್ಲಿ ಒಂದು ಗಂಟಿನಲ್ಲಿ ಎರಡೆರಡು ಗಂಟುಗಳನ್ನು ಹಾಕಿ. ಹಿಂದೆ ಒಂದು ಪಿನ್ನನ್ನು ಹಾಕಿಕೊಳ್ಳಿ, ಅಂದರೆ ನಿಮಗೆ ಸುಲಭವಾಗಿ ತಿಳಿಯುತ್ತದೆ. ಮತ್ತೆ ಒಂದು ಗಂಟಿನಲ್ಲಿ 2 ಗಂಟಾಯಿತು. ಈಗ ನೆಕ್ಸ್ಟ್ ಒಂದು ಗಂಟಿನಲ್ಲಿ ಒಂದು ಗಂಟನ್ನು ಹಾಕಿಕೊಳ್ಳಿ. ಈಗ ಮತ್ತೆ ಒಂದು ಗಂಟಿನಲ್ಲಿ ಒಂದು ಗಂಟು, ಇದೇ ರೀತಿಯಾಗಿ ಮತ್ತೆ ಒಂದು ರೌಂಡನ್ನು ಹಾಕಿಕೊಳ್ಳಿ. ಒಂದು ಗಂಟಿನಲ್ಲಿ 2, ನೆಕ್ಸ್ಟ್ ಮತ್ತೆ ಒಂದು ಗಂಟಿನಲ್ಲಿ ಒಂದು ಗಂಟನ್ನು ಹಾಕಿ. ಈ ರೀತಿಯಾಗಿ ಈ ರೌಂಡನ್ನು ಕೂಡ ಪೂರ್ತಿಗೊಳಿಸಿ. ಒಂದು ಗಂಟಿನಲ್ಲಿ 2, ಮತ್ತು ಒಂದು ಗಂಟಿನಲ್ಲಿ ಒಂದು ಗಂಟು, ಈ ರೀತಿಯಾಗಿ ಹಾಕುತ್ತಾ ಈ ರೌಂಡನ್ನು ಪೂರ್ತಿಗೊಳಿಸಿ. ನೋಡಿ, ಈಗ 2 ರೌಂಡ್ ಇದೇ ರೀತಿ ಪೂರ್ತಿಯಾಗಿದೆ. ಈಗ ಇಲ್ಲಿ ಸ್ಟ್ರಿಪ್ ಮುಗಿದಿದೆ. ಸೂಜಿ ದಾರದ ಸಹಾಯದಿಂದ ಸ್ಟ್ರಿಪ್ಪನ್ನು ಜೋಡಿಸಿಕೊಳ್ಳಿ, ಸ್ಟಿಚ್ ಮಾಡಿಕೊಳ್ಳಿ. ತುಂಬ ಸುಲಭವಾಗಿ ಮನೆಯಲ್ಲಿ ನೀವು ಕೂಡ ಮ್ಯಾಟನ್ನು ಹಾಕ್ಬೋದು. ಈಗ ಸ್ಟ್ರಿಪ್ಪನ್ನು ಜೋಡಿಸಿಕೊಂಡ ನಂತರ ಈ ತುದಿಗೆ ಮತ್ತೆ ಪಿನ್ನನ್ನು ಹಾಕಿಕೊಳ್ಳಿ. ಪಿನ್ನನ್ನು ಹಾಕಿಕೊಂಡು ನೆಕ್ಸ್ಟ್ ಒಂದು ಗಂಟಿನಲ್ಲಿ ಒಂದು ಗಂಟನ್ನು ಹಾಕಿ, ಒಂದು ಗಂಟಿನಲ್ಲಿ ಒಂದು ಗಂಟನ್ನು ಹಾಕಿ, ಮತ್ತು ನೆಕ್ಸ್ಟ್ ಒಂದು ಗಂಟಿನಲ್ಲಿ ಒಂದು ಗಂಟು. ಹಿಂದೆ ನೀವು ಪಿನ್ನನ್ನು ಹಾಕಿಕೊಂಡರೆ ಸುಲಭವಾಗಿ ಒಂದು ರೌಂಡ್ ಕಂಪ್ಲೀಟ್ ಆಗಿದ್ದು ನಿಮಗೆ ಗೊತ್ತಾಗುತ್ತದೆ.
ಒಂದು ಗಂಟಿನಲ್ಲಿ ಒಂದೊಂದು ಗಂಟನ್ನು ಹಾಕುತ್ತಾ ಇದೇ ರೀತಿ 5 ಲೈನ್ ಹಾಕಿಕೊಳ್ಳಿ. ನೋಡಿ, ನಾನು ಒಂದು ಗಂಟಿನಲ್ಲಿ ಒಂದು ಗಂಟು ಹಾಕುತ್ತಾ 5 ರೌಂಡ್ ಹಾಕಿದ್ದೇನೆ. ನೀವು ಕೂಡ ಅದೇ ರೀತಿ ಹಾಕಿ. 5 ಲೈನ್ 5 ರೌಂಡ್ ಹಾಕಿದ ನಂತರ ಮತ್ತೆ ಒಂದು ಗಂಟಿನಲ್ಲಿ 2 ಹಾಕಿ, ಮತ್ತೆ ನೆಕ್ಸ್ಟ್ ಒಂದು ಗಂಟಿನಲ್ಲಿ 1 ಹಾಕಿ. ಒಂದು ಗಂಟಿನಲ್ಲಿ 2 ಹಾಕಿದ ನಂತರ ಮತ್ತೆ ನೆಕ್ಸ್ಟ್ ಒಂದು ಗಂಟಿನಲ್ಲಿ 1, ಮತ್ತೆ ನೆಕ್ಸ್ಟ್ ಗಂಟಿನಲ್ಲಿ ಒಂದು ಗಂಟಿನಲ್ಲಿ 2, ಮತ್ತೆ ನೆಕ್ಸ್ಟ್ ಒಂದು ಗಂಟಿನಲ್ಲಿ 1, ಇದೇ ರೀತಿ ಹಾಕುತ್ತಾ ಈ ರೌಂಡನ್ನು ಪೂರ್ತಿಗೊಳಿಸಿ. ಒಂದು ಮತ್ತೆ ನೆಕ್ಸ್ಟ್ 2 ಗಂಟುಗಳನ್ನು ಹಾಕಿಕೊಳ್ಳಿ. ಇದೇ ರೀತಿಯಾಗಿ ಈ ರೌಂಡನ್ನು ಪೂರ್ತಿಗೊಳಿಸಿ. ನೋಡಿ, ಈ ರೌಂಡನ್ನು ಒಂದು ಗಂಟಿನಲ್ಲಿ 2, ಒಂದು ಗಂಟಿನಲ್ಲಿ 1 ಹಾಕುತ್ತಾ ನಾನು ಈ ರೌಂಡನ್ನು ಪೂರ್ತಿಗೊಳಿಸಿದ್ದೇನೆ. ಈಗ ನೆಕ್ಸ್ಟ್ ಮತ್ತೆ ಒಂದು ಗಂಟಿನಲ್ಲಿ ಒಂದೊಂದೇ ಗಂಟುಗಳನ್ನು ಹಾಕುತ್ತಾ ಹೋಗಿ. ಒಂದು ಗಂಟಿನಲ್ಲಿ ಒಂದೊಂದೇ ಗಂಟನ್ನು ಹಾಕುತ್ತಾ ಹೋಗಿ. ಇದೇ ರೀತಿಯಾಗಿ ಒಂದು ಗಂಟಿನಲ್ಲಿ ಒಂದೊಂದು ಗಂಟನ್ನು ಹಾಕುತ್ತಾ ನೀವು 4 ರೌಂಡ್ ಹಾಕಿಕೊಳ್ಳಿ. ಒಂದು ಗಂಟಿನಲ್ಲಿ ಒಂದೊಂದೇ ಗಂಟನ್ನು ಹಾಕುತ್ತಾ ಈ ರೌಂಡ್ ಪೂರ್ತಿ ಆದ ನಂತರ ಮತ್ತೆ 4 ರೌಂಡ್ ಒಂದು ಗಂಟಿನಲ್ಲಿ ಒಂದೊಂದೇ ಗಂಟನ್ನು ಹಾಕಿ. ನೋಡಿ, ನಾನು ಈಗ ಇಲ್ಲಿ ಒಂದು ಗಂಟಿನಲ್ಲಿ ಒಂದೊಂದೇ ಗಂಟನ್ನು ಹಾಕಿ ಮುಗಿಸಿದ್ದೇನೆ. ನಿಮಗೆ ದೊಡ್ಡದಾದ ಮ್ಯಾಟ್ ಬೇಕಾದರೆ ಇದೇ ರೀತಿ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ. ನಿಮಗೆ ಇನ್ನೂ ದೊಡ್ಡ ಅಳತೆ ಮ್ಯಾಟ್ ಬೇಕಾದಲ್ಲಿ ಇದೇ ಮೆಥಡನ್ನು ಫಾಲೋ ಮಾಡುತ್ತಾ ದೊಡ್ಡ ಅಳತೆಯ ಮ್ಯಾಟನ್ನು ಹಾಕಿ. ನಾನು ಇಲ್ಲಿ ಮ್ಯಾಟನ್ನು ಮುಗಿಸ್ತಾ ಇದ್ದೇನೆ. ಸೂಜಿ ದಾರದಿಂದ ಸ್ಟಿಚ್ ಮಾಡಿಕೊಳ್ಳಿ. ನೋಡಿ, ಮನೆಯಲ್ಲೇ ಸುಲಭವಾಗಿ ನೀವು ಸುಂದರವಾಗಿ ಮ್ಯಾಟನ್ನು ಹಾಕ್ಬೋದು. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಸುಂದರವಾಗಿ ಇದೇ ರೀತಿ ಮ್ಯಾಟನ್ನು ಹಾಕಿ ಹೇಗೆ ಆಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.